ನಮಸ್ತೆ ಎಲ್ರಿಗೂ. ನಿಮ್ಮ ಮುಖ ತುಂಬ ಸುಂದರವಾಗಿರಬೇಕು, ಯಾವಾಗಲೂ ಗ್ಲೋ ಆಗಬೇಕು ಅಥವಾ ಕಾಂತಿಯುತವಾಗಿರಬೇಕು ಅಂತಂದರೆ ಒಂದು ಅದ್ಭುತವಾಗಿರುವಂಥ ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಎಷ್ಟೊಂದು ಸರಿ ನಮಗೇನೆ ಗೊತ್ತಿರಲ್ಲ, ತುಂಬ ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲಿದೆ. ಅಂದರೆ ನಮ್ಮ ಸೌಂದರ್ಯವನ್ನು ವೃದ್ಧಿ ಮಾಡುವಂಥ, ನಮ್ಮ ಚರ್ಮದ ಮುಖದ ಕಾಂತಿಯನ್ನು ಜಾಸ್ತಿ ಮಾಡುವಂತಹ ಎಷ್ಟೋ ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲಿ ಇರುತ್ತೆ. ಆದರೆ ಅದನ್ನ ಯಾವ ಥರ ಉಪಯೋಗ ಮಾಡಬೇಕನ್ನೋದು ತುಂಬ ಜನರಿಗೆ ಗೊತ್ತಿರಲ್ಲ. ಇವತ್ತು ಅಂಥದ್ದೇ ಒಂದು ಸುಲಭವಾಗಿರುವಂಥ, ಎಲ್ಲರ ಮನೆಯಲ್ಲಿ ಸಿಗುವಂತಹ ಅದ್ಭುತವಾಗಿರುವಂಥ ವಸ್ತುವಿನ ಬಗ್ಗೆ ಮತ್ತು ಅದನ್ನ ಉಪಯೋಗ ಮಾಡೋ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಆಶ್ಚರ್ಯ ಆಗುತ್ತೆ. ಇದನ್ನ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ಉಪಯೋಗ ತಿಳ್ಕೊಂಡ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಏನಂತಂದರೆ ಎಲ್ರಿಗೂ ಗೊತ್ತಿರುವ ಹಾಗೆ ರೈಸ್ ವಾಟರ್ ಅಂದರೆ ಅಕ್ಕಿಯ ನೀರಿದೆಯಲ್ವಾ, ಅದನ್ನ ಇವಾಗ ತುಂಬ ಕಾಸ್ಮೆಟಿಕ್ಸ್ಗಳಲ್ಲಿ, ಟೋನರ್ಗಳಲ್ಲಿ ಅಥವಾ ಈ ಮಾಯಿಶ್ಚರೈಸರ್ಗಳಲ್ಲಿ ಎಲ್ಲದರಲ್ಲೂ ಉಪಯೋಗ ಮಾಡ್ತಾರೆ. ಯಾಕಂತಂದರೆ ಅಕ್ಕಿಯ ನೀರಲ್ಲಿ ಅಷ್ಟೊಂದು ಅದ್ಭುತವಾಗಿರುವಂಥ ನಮ್ಮ ಸೌಂದರ್ಯವನ್ನು ಜಾಸ್ತಿ ಮಾಡುವಂಥ ಅಂಶಗಳಿರುತ್ತೆ. ಹಾಗಾದರೆ ಈ ಅಕ್ಕಿಯ ನೀರನ್ನು ನಮ್ಮ ಮುಖದ ಕಾಂತಿಯನ್ನು ಜಾಸ್ತಿ ಮಾಡಲಿಕ್ಕೆ, ಮುಖ ಗ್ಲೋ ಆಗಲಿಕ್ಕೆ ಯಾವ ಥರ ಉಪಯೋಗ ಮಾಡ್ಬೋದು? ತುಂಬಾ ಸಿಂಪಲ್. ಅಕ್ಕಿ ನೀರಲ್ಲಿ ವಿಟಮಿನ್ ಬಿ, ಸಿ ಮತ್ತು ವಿಟಮಿನ್ ಇ ತುಂಬ ಜಾಸ್ತಿ ಇರುತ್ತೆ. ಇದು ಚರ್ಮದ ಕಾಂತಿಯನ್ನು ಜಾಸ್ತಿ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಅಕ್ಕಿ ನೀರನ್ನು ನಾವು ರೆಗ್ಯುಲರ್ ಆಗಿ ಮುಖಕ್ಕೆ ಹಚ್ತಾ ಇದ್ದರೆ ರಿಂಕಲ್ಸ್ ಅಂದರೆ ನೆರಿಗೆ ಬೀಳುತ್ತಲ್ವ, ಅಥವಾ ಫೈನ್ ಲೈನ್ಸ್ ಅಂತ ಏನಂತೀವಿ ಅದು ಕಮ್ಮಿ ಆಗುತ್ತೆ. ಮುಖದ ಗ್ಲೋ ಜಾಸ್ತಿ ಆಗುತ್ತೆ. ಪಿಂಪಲ್ಸ್, ರ್ಯಾಷಸ್ ಇದ್ದರೆ ಅದು ಕಮ್ಮಿ ಆಗುತ್ತೆ. ಸನ್ಟೆನ್, ಸನ್ಬರ್ನ್ ಆಗಿ ಮುಖ ಏನಾದರೂ ಕಪ್ಪಾಗಿದ್ರೆ ಅದು ಕಮ್ಮಿ ಆಗುತ್ತೆ. ಟೋಟಲ್ ಆಗಿ ನೀವು ಅಕ್ಕಿಯ ನೀರನ್ನು ರೆಗ್ಯುಲರ್ ಆಗಿ ಮುಖಕ್ಕೆ ಹಚ್ತಾ ಬಂದರೆ ನಿಮ್ಮ ಮುಖ ತುಂಬ ಸ್ಮೂತಾಗಿ, ಗ್ಲೋ ಆಗಿ, ಬ್ರೈಟ್ ಆಗಿ, ವೈಟ್ ಆಗಿ, ಹಾಗೆಯೇ ಯಾವಾಗಲೂ ಯಂಗಾಗಿರಲಿಕ್ಕೆ ತುಂಬಾ ಸಹಕಾರಿಯಾಗುತ್ತೆ. ಹಾಗಾದರೆ ಇದನ್ನ ಮಾಡೋದು ಹೇಗೆ? ತುಂಬಾ ಸಿಂಪಲ್. ಅಕ್ಕಿಯನ್ನು ತೊಳೆದ್ಬಿಟ್ಟು, ಯಾವುದೇ ಅಕ್ಕಿ ಇರ್ಬೋದು, ನೀವು ಊಟಕ್ಕೆ ಬಳಸುವಂಥ ಅಕ್ಕಿ ಇರ್ಬೋದು, ದೋಸೆಗೆ ಬಳಸುವಂಥ ಅಕ್ಕಿ ಇರ್ಬೋದು, ಅಥವಾ ಬ್ರೌನ್ ರೈಸ್ ಇರ್ಬೋದು, ಅಥವಾ ಕುಚ್ಚಲಕ್ಕಿ ಇರ್ಬೋದು, ಯಾವುದು ಬೇಕಾದರೂ ಇರ್ಬೋದು. ಆದರೆ ಆದಷ್ಟು ಇದೆಯಲ್ವ, ಪಾಲಿಶ್ ಆಗಿರದಂತಹ ಅಕ್ಕಿ ಇದ್ದರೆ ತುಂಬ ಒಳ್ಳೆಯದು. ಇಲ್ಲದಿದ್ರೆ ಬೇರೆ ಅಂದರೆ ನಾರ್ಮಲ್ ಆಗಿ ನಾವು ಅನ್ನಕ್ಕೆ ಬಳಸುವಂಥ ಅಕ್ಕಿ ಇದ್ದರೂ ಏನೂ ತೊಂದರೆ ಇಲ್ಲ. ಸ್ವಲ್ಪ ಅಕ್ಕಿಯನ್ನು ಚಂದ ಮಾಡಿ ಅಂದರೆ ನೀರಲ್ಲಿ ಒಂದೆರಡು ಸರಿ ತೊಳ್ಕೊಂಡ್ಬಿಡಬೇಕು. ಕ್ಲೀನಾಗಿ ತೊಳೆದಾಗ ಅದರಲ್ಲಿರುವಂತಹ ಅಂದರೆ ಧೂಳೆಲ್ಲ ಇರುತ್ತಲ್ವ, ಅದೆಲ್ಲ ಹೋಗಿ ನೀರು ಅಕ್ಕಿ ಕ್ಲೀನ್ ಆಗುತ್ತೆ. ಅದಾದ ನಂತರ ಏನು ಮಾಡಬೇಕು ಅಂತಂದರೆ ಒಂದು ಬೌಲಿಗೆ ಒಂದು ಹಿಡಿಯಷ್ಟು ಅಕ್ಕಿ ಸಾಕು, ಒಂದು ಹಿಡಿಯಷ್ಟು ಅಕ್ಕಿ ಅಥವಾ ಒಂದು ಸ್ವಲ್ಪ ಅಕ್ಕಿ ಸಾಕು. ಅಂದರೆ ಒಂದು 4ರಿಂದ 5 ಸ್ಪೂನಷ್ಟು ಅಕ್ಕಿಯನ್ನು ಕ್ಲೀನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕೊಳ್ಳಿ ಅಥವಾ ಒಂದು ಬೌಲಿಗೆ ಹಾಕೊಳ್ಳಿ. ಅದಕ್ಕೆ ಕ್ಲೀನಾಗಿರುವಂತಹ ನೀರನ್ನು ಹಾಕೋಬೇಕು. ತೊಳ್ಕೊಂಡಿರುವಂಥ ಅಕ್ಕಿ ಅದಕ್ಕೆ ಕ್ಲೀನಾಗಿರುವಂಥ ನೀರನ್ನು ಹಾಕೋಬೇಕು. ಒಂದು 5-6 ಸ್ಪೂನ್ ಅಕ್ಕಿಗೆ ಒಂದು ಬೌಲ್ ಆಗುವಷ್ಟು ಅಥವಾ ಒಂದು ಮುಕ್ಕಾಲು ಬೌಲಷ್ಟು ನೀರನ್ನು ಹಾಕೊಳ್ಳಿ. ಹಾಕಿ ಒಂದು ಅರ್ಧ ಗಂಟೆಯಿಂದ 1 ಗಂಟೆ ನೀವು ಅದನ್ನ ಬಿಡಬೇಕು. ಅಂದರೆ ನೀರಲ್ಲಿ ನೆನೆ ಹಾಕಿ ಇಡುವಂಥದ್ದು.
ಸ್ವಲ್ಪ ಹೊತ್ತಾದ ನಂತರ ಅಂದರೆ ಒಂದು 1 ಅವರ್ ಅಥವಾ 2 ಅವರ್ಸ್ ಬೇಕಾದ್ರೂ ಇಡ್ಬೋದು, ಏನೂ ತೊಂದರೆ ಇಲ್ಲ. ನೀವು ಪೂರ್ತಿ ಒಂದು ದಿನ ಬೇಕಾದರೂ ಇಡ್ಬೋದು, ಬಟ್ ಅದು ತುಂಬ ಸ್ಟ್ರಾಂಗ್ ಆಗುತ್ತೆ ಆ ನೀರು. ನಿಮಗೆ ಐಡಿಯಲ್ ಅಂತಂದರೆ 1 ಗಂಟೆ ಅಕ್ಕಿಯನ್ನು ನೀರಲ್ಲಿ, ಕ್ಲೀನ್ ನೀರಲ್ಲಿ ನೆನೆಸ್ಕೊಳ್ಳಿ. ನೆನೆಸಿದ ನಂತರ ಅಕ್ಕಿಯನ್ನು ನೀವು ಬೇರೆ ಅಂದರೆ ದೋಸೆ ಮಾಡೋಕ್ಕೂ ಅಂದರೆ ಬಸಿಬೇಕು, ಆ ನೀರನ್ನು ಕ್ಲೀನಾಗಿ ಬಸಿಬೇಕು. ಅಕ್ಕಿಯನ್ನು ಬಿಸಾಡುವಂಥ ಅವಶ್ಯಕತೆ ಇಲ್ಲ. ನಾವು ಅನ್ನಕ್ಕೆ ಅಥವಾ ಬೇರೆ ಏನದಕ್ಕೆ ದೋಸೆ ಎಲ್ಲ ಮಾಡೋದಕ್ಕೆ ಉಪಯೋಗ ಮಾಡ್ಬೋದು. ಆ ನೀರನ್ನು ಮಾತ್ರ ನೀವು ಸ್ಟೋರ್ ಮಾಡಿ ಇಡಬೇಕು. ಒಂದು ಸ್ಪ್ರೇ ಬಾಟ್ಲಲ್ಲೂ ಹಾಕಿಡ್ಬೋದು, ಅಥವಾ ಯಾವುದಾದ್ರೂ ಒಂದು ಬೌಲಲ್ಲಿ ಬೇಕಾದರೂ ಹಾಕಿ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡಬೇಕು. ಅದಾದ ನಂತರ ಯಾವ ಥರ ಉಪಯೋಗ ಮಾಡೋದು ಅಂತಂದರೆ, ನಿಮಗೆ ಬೇಕಾದಷ್ಟು ಒಂದೆರಡು ಸ್ಪೂನು ಅಕ್ಕಿ ನೀರನ್ನು ತಗೊಂಡು ಕ್ಲೀನಾಗಿ ಮುಖಕ್ಕೆ ಹಚ್ಕೊಂಡು ನೀವೊಂದು 10 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಬಿಟ್ಟು ಮುಖನ ತೊಳೆಯುವಂಥದ್ದು. ಆ ನೀರನ್ನು ಸ್ವಲ್ಪ ತಗೊಂಡು ಮುಖಕ್ಕೆ, ಕುತ್ತಿಗೆಗೆ, ಕೈಗೆಲ್ಲ ನೀವು ಹಚ್ಕೋಬೋದು. ಹಚ್ಕೊಂಡು 15 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಬಿಟ್ಟು ತೊಳೆಯುವಂಥದ್ದು. ವಾರದಲ್ಲಿ ಒಂದು 3ರಿಂದ 4 ಸರಿ ಮಾಡಿದರೆ ಸಾಕು, ಜಾಸ್ತಿ ಏನು ಮಾಡಬೇಕಾಗಿಲ್ಲ. ನಾವು ಚಿಕ್ಕ ಮಕ್ಕಳು ಅಂತಂದರೆ ಒಂದು 5-10 ವರ್ಷ ತನಕ ಬೇಡ, 10 ವರ್ಷದ ನಂತರದ ಮಕ್ಕಳಿಗೂ ಇದನ್ನ ಉಪಯೋಗ ಮಾಡ್ಬೋದು, ಯಂಗ್ಸ್ಟರ್ಸಿಗೂ ಉಪಯೋಗ ಮಾಡ್ಬೋದು, ಏಜ್ ಆದವರಿಗೂ ಉಪಯೋಗ ಮಾಡ್ಬೋದು. ಇದರಿಂದ ತುಂಬ ಅಂತಂದರೆ ತುಂಬ ಅದ್ಭುತವಾಗಿರುವಂಥ ಲಾಭ ಇದೆ. ನಾನು ಹೇಳಿರುವಂಥ ಎಲ್ಲ ಪ್ರಯೋಜನಗಳು ನಿಮ್ಗೆ ಸಿಗುತ್ತೆ. ಸ್ಕಿನ್, ಮುಖ ತುಂಬ ಕ್ಲೀನ್ ಆಗುತ್ತೆ. ಒಂದು ಸರಿ ಹಾಕಿದರೆ ನಿಮಗೆ ಅದರ ರಿಸಲ್ಟ್ ಗೊತ್ತಾಗಲ್ಲ. ನೀವು ರೆಗ್ಯುಲರ್ ಆಗಿ ಅಟ್ಲೀಸ್ಟ್ ಒಂದು ವಾರ, 2 ವಾರ, 3 ವಾರ ಈ ಥರ ಟ್ರೈ ಮಾಡಿದರೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಮುಖ ತುಂಬ ಕ್ಲೀನ್ ಆಗುತ್ತೆ, ಸಾಫ್ಟ್ ಆಗುತ್ತೆ, ಸ್ಮೂತ್ ಆಗುತ್ತೆ, ಗ್ಲೋ ಬರುತ್ತೆ. ಏನಾದರೂ ನೆರಿಗೆಗಳು ಬೀಳಿಕೆ ಶುರುವಾದರೆ ಅದು ಕಮ್ಮಿ ಆಗುತ್ತೆ, ಬ್ಲ್ಯಾಕ್ ಮಾರ್ಕ್ಸ್ ಇದ್ದರೆ ಅದು ಕಮ್ಮಿ ಆಗುತ್ತೆ. ಹಾಗೆ ಇನ್ನೊಂದು ಏನು ಅಂತಂದರೆ, ನಾವು ಬಿಸಿಲಿಗೆ ಓಡಾಡಿ ಟ್ಯಾನ್ ಎಲ್ಲ ಆಗಿ ಮುಖ ಕಪ್ಪು ಕಪ್ಪಾಗಿದ್ದರೆ ಅದು ಕಮ್ಮಿ ಆಗುತ್ತೆ. ಇಷ್ಟೆಲ್ಲ ಲಾಭಗಳು ಈ ರೈಸ್ ಅಂದರೆ ರೈಸ್ ವಾಟರ್, ಅಕ್ಕಿ ನೀರಿಂದ ಇದೆ. ಇವಾಗ ನೀವು ತುಂಬ ನೋಡಿರ್ತೀರ, ಮುಂಚೆ ಎಲ್ಲ ಇರಲಿಲ್ಲ. ಇವಾಗ ಏನು ಅಂತಂದರೆ ಎಲ್ಲ ಕಾಸ್ಮೆಟಿಕ್ಗಳಲ್ಲಿ ಅಂದರೆ ಸೌಂದರ್ಯವರ್ಧಕಗಳಲ್ಲಿ rice water toner, rice water moisturiser, rice water cream, day cream, night cream ಎಲ್ಲ ಬರಲಿಕ್ಕೆ ಶುರುವಾಗಿದೆ. ಅಂದರೆ ನೀವು ಅಂದ್ಕೊಳ್ಳಿ ರೈಸ್ ವಾಟರಿಂದ ಅದೆಷ್ಟು ಉಪಯೋಗಗಳಿರ್ಬೋದು ಅಂತ. ಮನೇಲಿ ಸಿಗುವಂಥ, ಎಲ್ಲರ ಮನೇಲಿ ಸಿಗುವಂಥ ಇಷ್ಟು ಸುಲಭವಾಗಿರುವಂಥ ಅದ್ಭುತವಾಗಿರುವಂಥ ರೈಸ್ ವಾಟರ್ಗೆ ಇಷ್ಟೊಂದು ಅಂದರೆ ರೈಸ್ ವಾಟರಿಂದ ಇಷ್ಟೊಂದು ಪ್ರಯೋಜನಗಳಿರಬೇಕಾದ್ರೆ ನಾವು ಯಾಕೆ ಅದರ ಬೆನಿಫಿಟ್ ಪಡಿಬೋದು? ಇದರಿಂದ ಇನ್ನೊಂದು ಏನು ಅಂತಂದರೆ ಯಾವ ಥರದ ಸೈಡ್ ಎಫೆಕ್ಟ್ ಇಲ್ಲ, ಇದು ಕೆಮಿಕಲ್ ಅಲ್ಲ, ಪ್ಯೂರ್ ನ್ಯಾಚುರಲ್ ಆಗಿರುವಂಥದ್ದು. ಆದ್ದರಿಂದ ಇದನ್ನು ಉಪಯೋಗ ಮಾಡೋ ಬಗ್ಗೆ ಕೂಡ ನಾವು ಸೆಕೆಂಡ್ ಥಾಟ್ ಏನು ಬೇಡ, ಇನ್ನೊಂದ್ಸರಿ ಯೋಚನೆ ಮಾಡುವಂಥ ಅಗತ್ಯ ಏನೂ ಇಲ್ಲ. ಆರಾಮ್ಸೆ ಯಾರು ಬೇಕಾದ್ರೂ ಇದನ್ನ ಉಪಯೋಗ ಮಾಡ್ಬೋದು. ನನಗೆ ರೆಗ್ಯುಲರ್ ಆಗಿ ನೆನಪಾಗಲ್ಲ, ಬಟ್ ನೆನಪಾದಾಗೆಲ್ಲ ನಾನು ಇದನ್ನ ಉಪಯೋಗ ಮಾಡ್ತಾ ಇರ್ತೇನೆ. ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಇನ್ನೊಂದೇನು ಅಂತಂದರೆ ರೈಸ್ ವಾಟರಿಂದ ತಲೆ ಕೂದಲಿಗೆ ಕೂಡ ಅದ್ಭುತವಾಗಿರುವಂಥ ಪ್ರಯೋಜನಗಳಿದೆ.
ಅದನ್ನ ಹೇಗೆ ತಲೆ ಕೂದಲು ಗ್ರೋ ಆಗಲಿಕ್ಕೆ, ಸಾಫ್ಟ್ ಆಗಲಿಕ್ಕೆ, ಸಿಲ್ಕ್ ಆಗಲಿಕ್ಕೆ ಕೂಡ ತುಂಬ ಅದ್ಭುತವಾಗಿರುವಂಥ ಪ್ರಯೋಜನಗಳಿದೆ. ಅದನ್ನ ಯಾವ ಥರ ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ. ಇವತ್ತಿನ ವೀಡಿಯೋದಲ್ಲಿ ರೈಸ್ ವಾಟರನ್ನು ನಮ್ಮ ಸ್ಕಿನ್ನಿಗೆ ಉಪಯೋಗ ಹೇಗೆ ಮಾಡ್ಬೋದು, ಅದರಿಂದ ಪ್ರಯೋಜನಗಳನ್ನು ಪಡಿಬೋದು ಅನ್ನೋದನ್ನು ಹೇಳಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಸ್ಕಿನ್ ಕೇರ್ ಬಗ್ಗೆ ನಿಮ್ಗೆ ಏನಾದರೂ ಅಂದರೆ ಸಂಶಯಗಳಿದ್ರೆ, ಡೌಟ್ಸ್ ಇದ್ರೆ ಅದನ್ನು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಿಮ್ಗೆ ಇನ್ನಷ್ಟು ಮಾಹಿತಿಗಳು ಗೊತ್ತಿದ್ರೆ ಅದನ್ನು ಕೂಡ ಹಂಚ್ಕೋಬೋದು. ಯಾಕಂತಂದರೆ ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನಷ್ಟು ಜನರಿಗೆ ಅದನ್ನ ತಿಳಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಬೋದು. ಇನ್ನೊಂದು ಏನು ಅಂತಂದರೆ, ನಾನು ಉಪಯೋಗ ಮಾಡುವಂಥ ಡೇ ಕ್ರೀಮ್, ಮಾಯಿಶ್ಚರೈಸರ್, ಹಾಗೆಯೇ ಟೋನರ್ ಮತ್ತು ಈ ಸೆರಮ್ಗಳದ್ದು ಲಿಂಕ್ ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ನಿಮ್ಗೆ ಇದ್ರ ಬಗ್ಗೆ ನಾನು ತುಂಬ ಸರಿ ವಿಡಿಯೋಗಳಲ್ಲಿ ಹೇಳಿದ್ದೆ. ನಿಮಗೆ ನಾನು ಏನಾದರೂ ಅಂದರೆ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳ ಬಗ್ಗೆ ಡೌಟ್ ಇದ್ದರೆ ಅದನ್ನು ಕೂಡ ನೀವು ಕಮೆಂಟ್ ಮಾಡಿ. ಅದ್ರ ಬಗ್ಗೆ ಇನ್ನೊಂದು ಸರಿ ವಿಡಿಯೋ ಮಾಡಬೇಕು ಅಂತಂದ್ರೂ ಕೂಡ ನಾನು ಮಾಡ್ತೀನಿ, ಏನೂ ತೊಂದರೆ ಇಲ್ಲ. ನಿಮಗೆ ಏನಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ ಆ ಲಿಂಕನ್ನು ಹಾಕಿರ್ತೀನಿ, ಖಂಡಿತವಾಗ್ಲೂ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು. Thank you, thanks ಎಲ್ರಿಗೂ.